ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿನ್ನೆ ನಾವು ನಮ್ಮ ಆಂಟಿ ಊರಿಗೆ ಬಂದಿದ್ವಿ, ತ್ಯಾಗರ್ತಿ ಅಂತ ಸಾಗರದ ಕಡೆ ಐತಿ. ಅಲ್ಲಿ ನಾವೀಗ ಗದ್ದೆಗೆ ಬಂದೀವಿ, ನಾಷ್ಟ ಮಾಡಿಬಿಟ್ಟು ಗದ್ದೆಗೆ ಬಂದೀವಿ. ಈಗ ನೋಡ್ರಿ, ಈಗ ಗೇಟ್ ತೆಗೆದು ಸ್ವಲ್ಪ ಬಿಟ್ಟು ಗದ್ದೆಗೆ ಹೋಗ್ತೀವಿ. ಈಗ ನಾ ನಮ್ಮ ಚಿಕ್ಕಪ್ಪನ ಮತ್ತು ನಮ್ಮ ಆಂಟಿ ಮತ್ತು ನಮ್ಮ ಮಮ್ಮಿ ಕರ್ಕೊಂಬರಕ್ಕೆ ಹೋಗ್ಯಾರ. ಈಗ ನಾವು ಟಿ ವಿ ಎಸ್ ತ ಬಂದ್ವಿ. ನಾನು ನನ್ನ ಯಜಮಾನ್ರು ಇಬ್ಬರು ಬರಾತೇನೆ ನೋಡ್ರಿ, ಅವರು ನೋಡ್ರಿ.
ಇಲ್ಲಿ ಹಿಂದಿಂದನ ನೋಡ್ರಿ, ಇದ ಇಲ್ಲಿ ಹಿಂದೆ ಐತ್ಲ ಅದು ಎಲ್ಲ ಅಂತ ಏನದ
ಹಾಂ, ಈ ಕಡೆ ಬರ್ರಿ ಕಾಣ್ತೈತಿ
ಅಡ್ಕಿ ತೋಟ ಐತೆಲ್ಲ ಹಿಂದೆಲ್ಲ. ಇಲ್ಲಿ ಅಲ್ಲಿ ಹಿಂದಿಂದೆಲ್ಲ ಅಡ್ಕಿ ತೋಟ ಅದ.
ಅಲ್ಲಿ ತೋಟ ಐತ್ರಿ. ಈಗ ನಾವು ಶೇಂಗಾ ಕೀಳಾಕ್ ಬಂದೇವಿ ಹೊಲ್ದಾಗ.
ಈಗ ನಾವು ಶೇಂಗಾ ಕೀಳಾಕ ಬಂದೇವಿ. ಈಗ ಅವ್ರು ಕರ್ಕೊಂಡು ಬರ್ತಾರೋ ನಮ್ಮ ಅತ್ತೀರ್ನ.
ಹ್ಞೂ ಹ್ಞೂ
ಆಮೇಲೆ ಆಮೇಲೆ ನಾವು ಒಳಗಡೆ ಹೋಗ್ತೇವಿ ಈಗ, ನಾನು ನನ್ನ ವೈಫ್ ಅದು. ಆಮೇಲೆ ತೋರಿಸ್ತೇನೆ ತಡ್ರಿ ನಿಮಗೆ.
ಅದಕ್ಕೆ ನೋಡಿಲ್ಲ ಅಂಗಿ ತೊಗೊಂಬಂದೆ ನಾವು ಹಾಕೊಂಡೆ.
ನೋಡ್ರಿ ಇಲ್ಲಿ ಹೆಂಗೆ ಬಂದಾಳ ನೋಡ್ರಿ ಆಕಿ, ಶೇಂಗಾ ಕೀಳಾಕ ಹೆಂಗೆ ಬಂದಾಳ ನೋಡ್ರಿ ಆಕಿ. ಫ್ಯಾಷನ್ ಆಗಿ ಬಂದಾಳು ಎಲ್ಲ ಶೇಂಗಾ ಕೀಳಾಕ ನೋಡ್ರಿ ಅವಳು.
ಶೇಂಗಾ ಕೀಳಾಕ್ ಬಂದೇವಿ.
ನೋಡೋಣ ತಡ್ರಿ, ಇಲ್ಲಿ ಮುಂದೆ ತೋರಿಸ್ತೇನೆ ತಡ್ರಿ ನಿಮ್ಗೆ.
ಅದೇ ತೋರ್ಸ್ಲಾ,
ಆ ಕಡೆ ಏನು ಐತಿರಲ್ಲ ಅದೆಲ್ಲ ತೋರಿಸ್ತೇನೆ ತಡ್ರಿ ನಿಮ್ಗೆ.
ಅಲ್ಲಿ ನಿಂತಿರ್ಲಿ ತೋರ್ಸ್ ಕಾಣ್ತೈತಿ. ಅದು ಅಡ್ಕೆ ಐತಿ ರೀ.
ಆ ಕಡೆ ಎಲ್ಲ ಏನೈತಲ್ಲ ಅಡಿಕೆ ತೋಟ, ಆಮೇಲೆ ರಬ್ಬರ್ ರಬ್ಬರ್ ತೋಟ ಎಲ್ಲ ಐತಲ್ಲಿ, ರಬ್ಬರ್ ಗಿಡದ. ಸೊ ನಾವು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಈಗ ಅಲ್ಲಿ ಒಳಗಡೆ ಹೋಗ್ತೀವಿ.
ಇನ್ನೊಂದು ಸ್ವಲ್ಪ ದೂರ ಶೇಂಗಾ ಅದಾವಲ್ಲಿ, ಶೇಂಗಾ ಕಿತ್ಕೊಂಡು ಮನೆಗೆ ಹೋಗ್ತೇವೆ.
ಅವರೆಲ್ಲ ಬಂದ ಮೇಲೆ ಶೇಂಗಾ ಕಿತ್ಕೊಂಡು ನೋಡ್ತೇವೆ ನಾವು ಈಗ. ಅಲ್ಲೆಲ್ಲ ನೋ ತೊಗೊಂಡೆಲ್ಲ ಆಮೇಲೆ ಮನೆಗೆ ಹೋಗೋದೈತಿ. ನೋಡೋಣ, ಶೇಂಗಾ ಕುಡಿದು ತೋರಿಸ್ತೇನೆ ನಿಮಗೆ ಯಾವ ಥರ ಕೇಳ್ತಾರಂತೇಳಿ.
ಹಾಂ
ವೇಟ್ ಮಾಡಿರಿ. ಹ್ಞೂ
ನೋಡ್ರಿ, ಇದ ತೋಟ ಒಳಗೆ ಹೊಂಟೀವಿ, ಬರ್ರಿ ನೋಡೋನು. ಹಂಗ ಬರ್ರಿ. ಇದು ಅಡ್ಕೆ ಐತಲ್ಲ, ಆ ಕಡೆ ಸ್ವಲ್ಪ ಶುಂಠಿನ ಹಾಕಿದ್ರ ಶೇಂಗಾ ಕೇಳೋದು ನೋಡಿ ನೋಡೋಣ ಹೆಂಗಿರ್ತೈತಿ.
ಹ್ಞೂ
ಹೌದಿಲ್ಲ?
ಇನ್ನೂ ಒಳಗೈತೇನಲ್ಲಿ
ಹಾಂ ಆಯ್ತು, ತೋಟ ತೋರಿಸ್ಲಾ ಅವ್ರಿಗೆ ಎಲ್ಲ.
ನೋಡ್ರಿ, ಇದೆ ಎಲ್ಲ ತೋಟ. ಇನ್ನೂ ದೊಡ್ಡ ಆಗ್ಬೇಕು ಇವೆಲ್ಲ.
ಇನ್ನು ಬೆಳೆ
ಇದೆ ಶಶಿ ಇದೆ, ಸಸಿ
ಹಿಂಗೈತಿ ಹೆಂಗೈತಿ
ಹೆಂಗೈತಿ ನೀನೇ ಹೇಳಬೇಕು ಹೆಂಗೈತಿ.
ಅಡ್ಕೆ ಇದನ್ನ ಶೇಂಗಾ ಕಿತ್ಕೊಂಡು ಹೋಗುದು ಮನೆಗೆ.
ಹ್ಞೂ ಶೇಂಗಾ ಕಿತ್ಕೊಂಡು.
ಹ್ಞೂ ಮತ್ತೆ ಮನೆ ಹೋಗಿ ಕೆಳ್ಕೊಂಬರ್ತೀರಿ ನೀವು?
ಏ ಇಲ್ಲಪ್ಪ,
ನಾ ಮಾಡಿಲ್ಲ, ನೀವು ಮಾಡಿ. ನಾ ಅದಕ್ಕೆ ಮಾಡಲಿಲ್ಲ, ನಂಗೆ ಗೊತ್ತಿತ್ತು ನಂಗೆ ಹೊಲಕ್ಕೆ ಬರ್ತೇವಂತ ಅನಿಸ್ತಿತ್ತು, ಅದಕ್ಕೆ ನಾ ಮಾಡಿಬಿಟ್ಟಿಲ್ಲ.
ಪದೇ ಪದೇ ಎಲ್ಲಿ ಮಾಡ್ದಿ. ಹ್ಞೂ ಈ ಕಡೆ ಸಣ್ಣದಾವ, ಆ ಕಡೆ ಸ್ವಲ್ಪ ಬೆಳೆದಾವೆಲ್ಲ.
ಅದು ಬೋರ್ ನೋಡ್ರಿ, ಬೋರ್ ಹೊಡ್ಸಿದ್ವಿ.
ಬೋರು ಬೋರು
ನಮ್ಮ ಆಂಟಿ ಮತ್ತು ನಮ್ಮ ಮಮ್ಮಿ ಹೊಂಟಾರ ಈಗ ಮುಂದೆ.
ಮುಂದೆ ಹೋಗತ್ತಾರ ನೋಡ್ರಿ.
ಏನದ ಮದರಂಗಿ? ಮದರಂಗಿ ಇಲ್ಲ ಹಚ್ಕೊಳಕ್ ಬರ್ತೈತೆ ನೋಡ್.
ಎಲ್ಲ ಐತೆ ತೋರಿಸು.
ಐತ ಅವ್ರು ಹಚ್ಕೊಳಕ್ ಬರ್ತೈತಿ. ಏ ಶೇಂಗಾ
ಇಲ್ಲಿ ದೊಡ್ಡ ಐತಲ್ಲ ಇದು, ಇದು ಬೆಳೆದೈತಿಲ್ಲ.
ಹ್ಞೂ ಇದೆಲ್ಲ ಬೇಡ. ಏನು?
ಇಲ್ಲಿ ದೊಡ್ಡ ಬೆಳ್ದೈತೆ ನೋಡ್ರಿ, ದೊಡ್ಡ
ಇದು ಮುಂಚೆ ಹಚ್ಚಿದ್ದ ಇದೆಲ್ಲ ಈ ರೀಸೆಂಟಾಗಿ ನೆಟ್ಟಿದ್ದೆಲ್ಲ ಇದೆಲ್ಲ ಈ ಕಡೆದು.
ಹಾಂ, ಇದು ರೀಸೆಂಟಾಗ.
ಇದು ನೋಡ್ಕೊಳ್ರಿ, ಇದೆಲ್ಲ ದೊಡ್ಡದು ಬಂದೈತಿ. ಇನ್ನೊಂದು ಇನ್ನೊಂದು ವರ್ಷ ಎರಡು ವರ್ಷ ಹಾಂ ಸೋನು, ಇನ್ನೊಂದು ಎರಡು ವರ್ಷ ಬರ್ಬೋದು.
ಹ್ಞೂ, ಇನ್ನೊಂದು ಎರಡು ವರ್ಷ ನೋಡಿ, ಇನ್ನೊಂದು ಎರಡು ವರ್ಷ ಕಿರಣ, ಇನ್ನೊಂದು ಎರಡು ವರ್ಷ
ಇನ್ನೊಂದು ಎರಡು ವರ್ಷ ಇದೆಲ್ಲ ಇದನ್ನು ಬರಬಹುದು. ಫಲ ಕೂಡ ಸ್ಟಾರ್ಟ್ ಮಾಡ್ತೈತಿ ಇದು.
ಬರ್ರಿ.
ಇದು ಇನ್ನೊಂದು ನಾಲ್ಕು ವರ್ಷ ಇದೆ.
ಹಾಂ ರೀ,
ಈ ಸೈಡಿಂದ ಇನ್ನೊಂದು ನಾಲ್ಕು ವರ್ಷ, ಈ ಕಡೆದು ಎರಡು ವರ್ಷ.
ಇದು ಅಡಿಕೆ ತೋಟ.
ಅಡಿಕೆ ತೋಟ
ಶೇಂಗಾ ತೊಗೊಂಡು ಬೇಯಿಸ್ಕೊಂಡು ತಂಪಾಗಿ ಬೇಯಿಸ್ಕೊಂಡು ತಿನ್ನೋದು.
ಬೇಯಿಸ್ಕೊಂಡು ತಿಂತಿ ತಿನ್ನೋದು. ಇವಳಿಗೆ ಕೇಳೋಕ್ಕಿಂತ ಮುಂಚೆ ತಿನ್ನೋದು ಭಾಳ ಆತೈತಿ ಇವಳಿಗೆ.
ತಂಪು ಇವತ್ತು, ತಂಪು ಇವತ್ತು ಅನ್ನೋದು.
ಸಂಪ ಸಂಪ.
ನಿನ್ನೆ ಹೆಂಗಿತ್ತು ಊಟ? ನಿನ್ನೆ ಮೀನು ಸಾರು ಮಾಡಿದ್ವಿ ಮಧ್ಯಾಹ್ನ, ಆಮೇಲೆ ರಾತ್ ನೈಟ್ ಮಟನ್ ಸಾರು.
ಮಧ್ಯಾಹ್ನ ಮೀನು ಸಾರು, ನೈಟು ಮಟನ್.
ನಮ್ಮ ಯಜಮಾನ್ರಿ ಭಾಳ ಹೆವಿ ಆಗಿರ್ಬೋದು, ಹೌದಿಲ್ರಿ?
ಏ ಫುಲ್ ಹೆವಿ.
ಹ್ಞೂ,
ಕೆಲಸ ಇಲ್ದ ತಿಂದು ಕುಂದ್ರ ಹೊಟ್ಟೆ ಬರ್ತದಂತ, ಹೌದಿಲ್ಲ? ಹೌದಿಲ್ಲಪ್ಪ?
ಹಂಗೆ ಆಗ್ತೈತೆ ನೋಡೋದು,
ಹ್ಞೂ.
ಮಜಾ ಆಗ್ತೈತಲ್ಲ ಇಲ್ಲ?
ಅಲ್ಲಿ ಮತ್ತೆ ಇನ್ನೂ ನಟ್ಟಾರಲ್ಲ.
ಶೇಂಗಾನ ಇದು
ಏ ಶೇ ಆ ಶೇಂಗಾ ಅಲ್ಲಪ್ಪ, ಇದನ್ನದು ಏನದ
ಹ್ಞೂ, ಅದು ತೋರ್ಸ್ತೀನಿ ನೋಡೋಣ. ಈಗ ಮತ್ತೆ ತೋರಿಸ್ತೇವೆ ಅಂತ ಕಡೆ ನೋಡೋಣ ಏನೈತೈತಿ.
ಈಗ ಮತ್ತೆ ತೋರಿಸ್ತೀವಿ ಬರ್ರಿ ನಾವು ನೋಡೋನು.
ಹ್ಞೂ,
ಎಲ್ಲೈತಿ
ಹೊಲ ಕಡೆ ಬೂತ್ರಾಯಿನ ತೋರಿಸ್ತೇನೆ ಬರ್ರಿ ಈಗ ನೋಡೋಣ.
ಭೂತರಾಯ?
ಹ್ಞೂ,
ಇದೆಲ್ಲ ಶೇಂಗಾ ನೋಡ್ರಿ ಈ ಕಡೆ ಹಾಕಿದ್ದ, ಹೌದಿಲ್ಲ ಸೋನು?
ಹಾಂ,
ತೋರಿಸ್ಲಾ ಎಲ್ಲೈತದ? ಏ ಇದೆಲ್ಲ ಇದನ್ನ
ಶೇಂಗಾ ಐತೈತೆ.
ಇದ
ಹ್ಞೂ, ಎಲ್ಲ ಐತಿಲ್ಲ ಶೇಂಗಾ.
ಈ ಕಡೆ ಸೈಡ್ ಶೇಂಗಾ.
ಅಲ್ಲ, ನಮಸ್ಕಾರ ಮಾಡ್ಕೊಂಡು ಬರೋಣ.
ಈಗ ಭೂತರಾಯನ ಕಡೆ ಹೋಗೋದು, ನಮಸ್ಕಾರ ಮಾಡಿ ಬರೋಕೆ ಹೋಗತ್ತೇವೆ ನಾವೀಗ.
ಎಲಿ ಬಳ್ಳಿ ಇದು
ಎಲ್ಲಿದ್ದು ಬಳ್ಳಿ? ಅಯ್ಯೋ ಬಳ್ಳಿ ತಗೋಬೇಕು ನೋಡ್ಲಿ, ಸ್ವಲ್ಪ ಹಚ್ಚಾಕ ಬರ್ತೈತೆ, ಹೌದಿಲ್ಲ?
ಹಚ್ಚ ಆನ್ ಮಾಡ್ಲ.
ಎಲ್ಲಿ ಬಳ್ಳಿ ನೋಡ್ರಿ ಇದೆಲ್ಲ.
ಹ್ಞೂ, ಎಲ್ಲಿ ಬಳ್ಳಿ ತೊಗೋಬೇಕಿಲ್ಲ.
ಆಮೇಲೆ ಹೋಗ್ಬೇಕಾದ್ರೆ ನೆನಪು ಮಾಡ್ಪಿ.
ಏ ಆಮೇಲೆ ಈಗ ಬಟ್ಲೆ ಸೊಪ್ಪು ತಗೊ ತೊಗೊಂಡು ಹೋಗ್ಬಿಡ ಚಲೋ.
ಬಟ್ಲೆ ಸೊಪ್ಪು ಆಯಿತು, ಇದನ್ನು ಕೊಡ್ಲ, ಎಲ್ಲಿನೂ ಕೊಡ್ಲ, ನಡಿತೈತಿ.
ಈಗ ಮನೆ ಬಟ್ಲೆ ಸೊಪ್ಪು ಸಾರು ಮಾಡೈತಿ, ಬೇರೆ ಬೇರೆ.
ಮಾಡಿದಾರೆ ನಡಿತೈತಿ ತಗೋ.
ಯಾಕಂದ್ರೆ ಹೀಟಾಗೆಲ್ಲ ತಂಪಾಗಿ ತಂಪಾಗ್ತೈತೆ ಅಂತ ಇದು.
ಹ್ಞೂ, ಚೆನ್ನಾಗಿ ಆಕೈತೆ ಅದು.
ಹ್ಞೂ,
ಮತ್ತು ಇದನ್ನು ಎಲ್ಲಿ ಬಳ್ಳಿ ನೆನಪು ಮಾಡ,
ಏನು? ಹಾಂ,
ಆಮೇಲೆ ತೊಗೊಂಡೋಗೋಣ. ನಾವು ನಮ್ಮ ಊರಲ್ಲಿ ಹಚ್ತೀವಿ ಅದನ್ನು, ಹೌದಿಲ್ಲ?
ಅಲ್ಲ ಆಂಟಿ, ಬರ್ರಿ ಈ ಕಡೆ ನೀವು.
ಈ ಕಡೆ ಐತಾ ಭೂತರಾಯ ಇದೆ,
ಕುಂಕುಮ ಎಲ್ಲ ಐತೆ.
ಅಲ್ಲಿ ಹಚ್ಕೊಲ್ಲ ಅದನ್ನ.
ಹ್ಞೂ ಅವನು ನಮಸ್ಕಾರ ಮಾಡತ್ತಾರ ನಮ್ಮ ಯಜಮಾನ್ರು. ಏನಂತ ಬಿಡ್ಕೊಂಡ್ರಿ?
ಹ್ಞೂ ಏನಂತ ಹೇಳಿ ಹೇಳಬಾರ್ದು, ಬೆಳ್ಕೊಂಡಿದ್ದಿಲ್ಲ.
ಹ್ಞೂ
ಆದ್ಮೇಲೆ ಹೇಳು. ಚೆನ್ನಾಗಿ ಕಾಣ್ತೀನಿ. ಏಯ್ ಕೈ ತೆಗೀಪ.
ಕೈ ತೆನ್ನ ತಗೋರಿ.
ಏ ಎಲ್ಲರೂ ನಿನ್ನ
ಏ ತಗೋಲ, ಹ್ಞೂ ನನಗೆ ಕೊಡತ್ತೀನಿ, ಹಿಡ್ಕೋ.
ನೋಡುಂಬರ್ರಿ ಈಗಲ್ಲೇ ಏನದ ಶೇಂಗಾ ಕೇಳ್ತಾಳಂತ ನನ್ನ ಹೆಂಡತಿ.
ಶೇಂಗಾ ಕೀಳೋಂಬರ್ರಿ. ಬಾ ಬಾ, ಇದು ಶೇಂಗಾ ಕೀಳ.
ನಡಿ ಬಿಟ್ಟು ಹೋಗಿ, ಏನು ನಡೀತೈತೇನ?
ಎಲ್ಲೋದ್ ನಮ್ಮ ಆಂಟಿ?
ಹೋದ್ರಂಟಿ.
ಬಾ ಬರ್ರಿ. ಅಡ್ಡಾಡೋದ್ ನಮ್ಗೆ ಶೇಂಗಾ ಕೀಳಕ್ಕೆ ಬಂದಿವಿ, ಅಡ್ಡಾಡಕ್ಕೆ ಬಂದೀವಿ ನೀವು.
ಹ್ಞೂ ಶೇಂಗಾ ಕೇಳಕ್ಕೆ ಬಂದಿಪ್ಪ ನಿನ್ನ, ಅದಕ್ಕೆ ಕರ್ಕೊಂಬಂದಿತ್ತಿಲ್ಲೇ.
ಹಾಂ, ಹಂಗ ಕಾಣ್ತೀನಿ ಇಲ್ಲ ಹೊಲಕ್ಕೆ ಬಂದು.
ಹ್ಞೂ ಸೇಮ್ ಶೇಂಗಾ ಕೇಳ ಕೇಳೋಂಗ ಕಾಣ್ತಾ ಹೊಂಟ್ರಿ ಈಕಿ. ಈಗ ಶೇಂಗಾ ಕೇಳ್ತೇವೆ ಬರ್ರಿ ನೋಡೋಣ ನಾವು. ಈಗ ನಾ ಕೇಳಂಗಿಲ್ಲ, ಅವ್ರು ಕೇಳ್ತಾರ, ನಾವು ನಿಂತು ನೋಡ್ತೇವೆ.
ನೀ ಏನು ಮಾಡ್ತೀರಿ?
ಹೌದಿಲ್ಲ?
ಏನು ಮಾಡ್ತೀರಿ ನೀವು?
ನಾನು ನಿಂತು ನೋಡ್ತೀನಿ.
ಹ್ಞೂ, ನಿಂತು ನೋಡೋದು ಅಷ್ಟೇ ನಿಮ್ದು.
ಹೌದು ನೋಡ್ರಿ, ನನಗೆ ಹೆಂಗೆ ಮಾತಾಡ್ತಾ ನೋಡ್ರಿ.
ಊಟ ಮಾಡಿದ್ ಕರಿಬೇಕಿಲ್ಲ,
ಊಟ ಮಾಡಿ ಬಂದಿಲ್ಲ, ನಾಷ್ಟ ಮಾಡಿ ಬಂದೀನಿ. ಊಟ ಮಾಡಿ ಬಂದಾಗ ಕೆಲಸ ಮಾಡ್ತೀನಿ.
ನಾಷ್ಟ ಮಾಡಿಲ್ಲ. ಹ್ಞೂ,
ಹೌದಿಲ್ಲ?
ಅವ್ರಿಗೆ ನಮ್ಮ ಊಟ ಭಾಳ ಹೊಟ್ಟೆ ತುಂಬಿದಂಗೆ ಅನ್ಸತ್ತೆ. ಉಣ್ರಿ ಉಣ್ರಿ ಅಂದ್ರೆ ಇತ್ತಿತ್ತ ಉಣ್ತಾರ ಅವ್ರು. ಯಾಕ್ರಿ?
ಹ್ಞೂ
ಹ್ಞೂ
ಹೊಟ್ಟೆ ತುಂಬುವಷ್ಟು ಅಷ್ಟೇ ಉಣ್ಬೇಕು, ಸಿಗ್ತೈತೆ ಅಂತೇಳಿ ಫುಲ್ ಫುಲ್ ಹಿಡ್ಕೊಂಡು ನಿಂದ್ರಬಾರ್ದು. ಹೌದಿಲ್ಲ?
ಬಾ ಬಾ
ಹ್ಞೂ ನೋಡು ಬರ್ರಿ ಹೆಂಗೆ ಕೇಳ್ತಾರಲ್ಲೇ.
ಹ್ಞೂ,
ನೀನು ಕೇಳ್ಪಿ ನೋಡೋಣ ಒಂದ್ಸಲ.
ಅದ ಅದ ಹೊಂಟೇನಿ.
ಹ್ಞೂ
ಹಾಕೊಂಡೇನಿಲ್ಲ ಹಿಂಗೆ.
ಹಾಂ ಇದೇ ನೋಡ್ರಿ ಶೇಂಗಾ. ಏ ನಾಳೆ ಕೇಳ್ತೀವಿ ಸುಮ್ಮನೆ.
ಏ ಇಲ್ಲ, ನಂಗೆ ಕಿಡಾಕತ್ತಿ ಕೊಡಿಲ್ಲ.
ನೋಡ್ರಿ ಹೆಂಗೆ ಕೇಳ್ತಾರ. ಕೇಳ ನೋಡೋಣ ಹೆಂಗೆ ಕೇಳ್ತಿ.
ಕೊಡು ಕೊಡು ಕೊಡು.
ಎಲ್ಲ ಕೊಡುಗ.
ಇರಿವೆದವು ಶೇಂಗಾ
ಶೇಂಗಾ ಶೇಂಗಾ
ಆಂಟಿ. ಹಾಂ, ಶೇಂಗಾ ಬೇಡ ಬಿಡು. ನೇ ನೋಡಿಲ್ಲ,
ಹಾಂ ಬಡ ಅಷ್ಟೆಲ್ಲ ತಕೊ.
ಬುಡ ಅಷ್ಟು ಕೀಳಾಗತ್ತೆ ನೋಡಿಲ್ಲ.
ಇವಾಗ ಮತ್ತೆ ಅಲ್ಲೇ ಶೇಂಗಾ ಉಳಿತಾವು.
ನಾನು ಶೇಂಗಾ ಕಿತ್ತೇನಿ. ಆಂಟಿ. ಹಾಂ,
ಇಂಥ ಶೇಂಗಾ. ಹಾಂ ಹಾಂ
ಶೇಂಗಾ ಬರ್ತಾವಲ್ಲ, ಬರ್ತಾವ ಹಸಿ ಶೇಂಗಾ ಬರ್ತಾವಲ್ಲ.
ಹಸಿ ಶೇಂಗಾ ಈಗ ಬಂದಿರ್ತಾವೆ ಈಗ ನಿಮ್ಮ. ಏ ಅಲ್ಲಿ ನೋಡಲ್ಲಿ ಶೇಂಗಾ ಹಂಗೆ ಬಿಡಾತಿ
ಅವು ಉದ್ರವು ಉದ್ರದವ, ಏನು ಮಾಡಕ್ಕಾಗಂಗಿಲ್ಲ.
ಉದ್ರಿದ.
ಎಲ್ಲ ಎಲ್ಲ
ಇಲ್ಲಿ ಈ ಕಡೆ ಇಡ, ಅಲ್ಲಿ ಇಲ್ಲೇ ಹಿಂಗೆ ಹಾಕ್ಬಿಡ್ಲ, ಅಲ್ಲೇ ಹಾಕ್ಬಿಡ.
ಶೇಂಗಾ ಕೀಳೋದು ಅಂದ್ರೆ
ಹಿಂಗೆ ಕೇಳೋದಂದ್ರೆ ಹಿಂಗೆ, ಹೌದಲ್ಲ?
ಹ್ಞೂ
ನೀನು ಎಷ್ಟು ಕಿತ್ಕೊಂಡು ನಿಂತಿ ಅಂಟಿ. ಅಲ್ಲಿ ನೋಡಲ್ಲ, ಹತ್ತಿ ನೋಡಲ್ಲ, ಎಲ್ಲ ಕಿತ್ಕೊಂಡು ಹೋದ್ರು.
ಆರೋಗ್ಯ ಕೇಳಾಕತ್ತಾರ.
ಹ್ಞೂ ಕೇಳು ಕೇಳು.
ನೀನು ಕೈ ತೋರಿಸ್ಬಾ ಆಕೆ ಕೇಳಾತ್ತಾರಲ್ಲಿ.
ಬ್ಯಾಡ ಬಿಡು ಕಿರಣ.
ಇಲ್ಲಿ
ಏ ಬಾ.
ನಾವು ಆಂಟಿ ಬೇಡ ಅನ್ನತ್ತಾರ.
ಏ ಬೇಡ ಬಾ.
ಇಲ್ಲಿ ತಗೋರಿ,
ಇಲ್ಲಿ ತಗೊಂಟಿ ಕೇಳ್ತಾರ.
ಇಲ್ಲಿ ತಗೋರಿ, ಇಲ್ಲಿ ತಗೋರಿ.
ಏ ಬೇಡ ಬಾ, ಇರ್ ಬೀಳ್ತಾವ.
ಇರಿ ಹೆಂಗ್
ಹ್ಮ್
ಹೆಂಗಿತ್ರಿ?
ನೋಡು
ಹಾಂ, ಮಣ್ಣು ಜಾಡಿಸ್ಬೇಕಲ್ಲೇ ಸ್ವಲ್ಪ. ಹ್ಞೂ
ನೋಡ,
ಈಗೇನು ಬಿಸಿಲಿಲ್ಲ ತಗೋ.
ಮಡಿ ಬಂದಕ್ಕೆ.
ಸಾಕು ಬಿಡಿ ಬಿಡ್ರಿ, ನಾ ಕೇಳ್ತೇನೆ ಬರ್ರಿ. ನಿಮಗೆ ರೂಢಿ ಇಲ್ಲ, ನನಗೆ ಹೇಳ್ತಾರೆ ಅವರು.
ನೋಡಿಲ್ಲ ನೋಡಿಲ್ಲ, ಇಷ್ಟು ತಗೊಂಡ್ ಕಿತ್ತೆ. ಇಲ್ಲ ಇಲ್ಲ ಕೇಳ್ತೀಯ
ಹ್ಞೂ ಬರ್ರಿ, ನಾ ಕೇಳ್ತೇನಂತ. ಹ್ಞೂ ಈಗ ನೋಡ್ರಿ, ಇನ್ನೂ ಇಷ್ಟು ಕೇಳ್ಬೇಕು, ಭಾಳ ಲೇಟ್ ಆಗ್ತೈತ್ರಿ ಈಗ ಕೇಳೋದಂದ್ರೆ.
ಸಂಜೆ ಮ್ಯಾಗ ಏ ಮಧ್ಯಾಹ್ನ ಮ್ಯಾಗ ಆಗ್ತಿದೆ.
ಹಾಂ ಅದ ಹೇಳತ್ತೆ.
ಬಡ ಬಡ ಕಿತ್ರ. ಈ ಹುಳ ಹುಳ
ಹಾಂ, ಹುಳ ಹುಳ
ಹುಳ ಹುಳ ನೋಡ್ರಿ ಇಲ್ಲಿ.
ನಾ ಕೇಳಿ ರೀ. ಹ್ಞೂ
ಕೇಳ ನೋಡ್ರಿ, ಬಡ ಬಡ ಮತ್ತೆ ಕೇಳಾಕ ಹೊಂಟ್ಲ ನೋಡ್ರಿ ಅವಳ.
ನಾ ಕೇಳ್ತೇನೆ.
ಹಳು ಬಿದ್ಗಿದಿ
ಆಂಟಿ. ಹಾಂ, ಕೊಡಗೆ
ಜಾಸ್ತಿ ಕೊಡೋ ಸೋನು, ಮೊನ್ನೆ ಮೊನ್ನೆ ಇರೋದು ಬೇಡ.
ಏನು ಹುಳ ಐತಿ ಆಂಟಿ? ಕಂಬಳಿ ಹುಳ.
ಕಟ್ಕೊಂಡ್ ಹೋಗಿ ಮನೆ ಕಟ್ಕೊಂಡ್ ಅದೇ ಹಾಕಿ ಕಳಿಸ್ತೇನೆ ತಡಿ.
ಅಲ್ಲೇ ಐತಲ್ಲ, ಹೌದು ನೋಡಲ್ಲಿ ಕಂಬಳಿ ಹುಳ ಐತೆ,
ಇಲ್ಲ, ಕೊಡಿ ಬರ್ತದೆ.
ಇಲ್ಲ, ಕೊಡುಗೆ ಇಲ್ಲ ಐತಿ.
ದೊಡ್ಡದೈತಿ. ಇಲ್ಲ ಐತಿ,
ಹ್ಞೂ
ಇಲ್ಲ ಐತ್ರಿ, ಇಲ್ಲ ಐತ್ರಿ. ಹೋಗತೈತಿ.
ಇದನ್ನು ಕಟ್ಕೊಂತೇನೆ,
ಹ್ಮ್ ಹ್ಮ್ ಕಟ್ಗೆ.
ಬಿಸಿಲು ಬರಾತೈತಿ, ಕಟ್ಕೊಂತೇನೆ.
ಹ್ಞೂ ಮಾಡ್ಸನ್ ಲವ್ಕರ್ ಲವ್ಕರ್.
ಬಿಡತ್ರಿ. ಹುಳ ಐತಿ ಅಂದ್ರ ಹುಳ ಐತಿ ಅಂದ್ರೆ ಬಿಡಂತೆ ಬಿಡಂತೆ.
ಶೇಂಗಾ ಶೇಂಗಾ ಬುಡಕ್ ಬುಡಕ್ ಶೇಂಗಾ ಶೇಂಗಾ ಇದು ಮಾಡಿ ಕೊಡಿ. ರಬ್ಬರ್ ಉಸ್ತಲ್ಲ.
ಇಲ್ಲಿ ಇದು ಮಾಡಿದಾಳೆ ನೋಡ್ರಿ ಈಕೆ ನನ್ನ ಹೆಂಡತಿ. ಇದೊಂದು ಲೈನ್ ಆಲ್ರೆಡಿ ಮುಗಿಸಿದಾತಿದೆ, ಇದೊಂದು ಲೈನ್ ಆಗಿದ್ದ ಮುಗಿಸಿದ್ದಾಯ್ತಿದೆ.
ಈ ಹುಡುಗಿಗೆ ಅಡಕೆ ಏನು ಒಂದು ಮಾತು ಕೇಳಲ್ಲ ಇತ್ತು. ಹ್ಮ್ ಎಷ್ಟು ಚಂದ ಈ ಮೋಡ
ಈಗ ಅವ್ರು ನಮ್ಮ ಮಾವರು ಇವ್ರು ಅವ್ರು ಕೇಳತ್ತಾರು, ಇವ್ರು ನಮ್ಮ ಅತ್ತೆಯವ್ರು ಮಾಡತ್ತಾರ.
ಮೋಡ ಆಗ್ತಾಗ ಒಣಗ್ಯಾರ ಒಣಗ್ತೈತಿ. ಹ್ಮ್ ಮೋಡಾದ್ರ ಒಣಗಿರ್ತೈತಲ್ಲ. ಸರಿ, ಎಷ್ಟೊತ್ತು ಫೋನ್ ಮಾಡಿ
ಆ ಕಡೆ ಹೋದಿ.
ಅವ್ರದ್ದೇ.
ಇದೊಂದು ಲೈನ್ ಮುಗಿಸ್ತೀಯಾ? ಹಾಂ ಸೋನು, ಇದೊಂದು ಲೈನ್ ಮುಗಿಸ್ತೀಯಾ?
ಅದಕ್ಕೆ ಕೊಡು.
ಹಾಂ
ಆ ಲೈನ್ ಅರ್ಧ ಮಾಡಿ ಬಂದು ಆ ಕಡೆ ಆ ಕಡೆ ನೋಡ್ರಿ, ಅಲ್ಲಿ ಅರ್ಧ ಮಾಡಿ ಬಂದಾಳ
ಹತ್ತೈತಲ್ಲ, ಹೋಗೈತಲ್ಲ.
ನೋಡು ಸೋನು. ಇಲ್ಲಿ ಈ ಕಡೆ ಇದು ಫುಲ್ ಮಾಡ್ತೀಯ?
ಹ್ಞೂ
ಇಲ್ಲ.
ನೋಡ್ರಿ, ನಾವು ಒಂದು ಸಾಲ ತೊಗೊಂಡಿದ್ವಿ, ನಾನು ಯಜಮಾನ್ರು ಒಂದು ಸಾಲ ಫುಲ್ ಕಂಪ್ಲೀಟಾಗಿ ಮುಗಿಸಿದ್ವಿ. ಈಗ ಇನ್ನೂ ಎಷ್ಟೈತಿ ಅಲ್ಲಿ ತನಕ.
ಈಗ ನೋಡ್ರಿ ಈ ಕಡೆದೆಲ್ಲ ನಾವು ಕ್ಲಿಯರ್ ಮಾಡ್ಕೊಂಡೇವಿ ಈಗ.
ಹ್ಞೂ
ಇನ್ನು ಈ ಕಡೆ ಐತಿ ಈಗ, ಈ ಕಡೆ ಇಷ್ಟೆಲ್ಲ ಐತೆ ನೋಡ್ರಿ.
ಇನ್ನೂ ಅಷ್ಟೈತಿ
ಇನ್ನು ಇದೆಲ್ಲ ಕಂಪ್ಲೀಟ್ ಮಾಡ್ಬೇಕೀಗ. ನೋಡೋಣ ಎಷ್ಟಾಕೈತೆ ಅಷ್ಟು ಮಾಡ್ತೀವಿ, ಆಗಲಿಲ್ಲ ಅಂದ್ರೆ ಮತ್ತು ನೆಕ್ಸ್ಟ್ ಟೈಮ್ ಮಾಡ್ತಾರೆ, ನೆಕ್ಸ್ಟ್ ಡೇ ಮಾಡ್ತಾರೆ, ನೆಕ್ಸ್ಟ್ ಟೈಮ್ ಅಲ್ಲ.
ಹ್ಞೂ ಹ್ಞೂ ಹಂಗೆ ಸ್ವಲ್ಪ ಕುತ್ಕೊಂಡಿರ್ತೀವಿ.
ಸೊ ನೋಡ್ಕೊಳ್ರಿ, ಒಂದು ಸ್ವಲ್ಪ ಹೊತ್ತು ಕೂತ್ಕೋತೇವೆ ನಾವೀಗ.
ಹ್ಞೂ
ಕಂಬಳಿ ಹುಳ ಒಂದು ಭಾಳ ಇರ್ತಾವೆ ಇಲ್ಲಿ,
ಹ್ಞೂ
ಭಾರಿ ಡೇಂಜರ್ ಇದೆಲ್ಲ ಇಲ್ಲಿ. ಅವೇರಿದ್ರೆ ಭಾಳ ಕೆಟ್ಟ ಕೆರೆಸ್ತಾವೆಲ್ಲ ಕೈ ಕಾಲು.
ಹೌದು.
ಸೊ ನೋಡೋಣ ಬರ್ರಿ, ಹೇಳೋಣ ಬಾ.
ಇಳಿಯುನ ಕಡೆ. ಹ್ಞೂ
ನೋಡ್ರಿ ಈಕೆ ಇಷ್ಟೇ ಈ ಕೆಲ್ಸದಾಗ ಮಾಡಿ ಇಷ್ಟೇ ಕೆಲಸ ಮಾಡಿ ಶೈನಿಂಗ್ ಹೊಡ್ಯತಾಳು, ಅಂಥದ್ರೊಳಗೆ ಕರ್ಗಾಗಿನ ಅಂತ ಹೇಳತ್ತಾಳು, ಸುಳ್ಳು ಹೇಳತ್ತಾಳ ನೋಡ್ರಿ.
ಶನಿ ಹೊಡ್ಯಾತ ಇಲ್ಲ, ನಾ ಬಿಸ್ಲಾಗ ಬಂದು ಮಾಡ್ಯಾಕನ ಕರ್ರಗಾಗೇನಿ ಈಗ ಅಲ್ಲೇ ಆಲ್ರೆಡಿ. ಕರ್ರಗಾಗೇನಿ
ನಮಗಂತ ಈಗ ಸಾಕೈತಿ ಇಷ್ಟೆಲ್ಲ ಮಾಡಿ. ಈಗ
ಕರ್ರಗಾಗೇನ್ರಿ ನಾ.
ಇನ್ನೊಂದು ಸ್ವಲ್ಪ ಐತಿ, ಸೊ ಅವ್ರು ಮುಗಿಸಿ ಬರ್ತಾರಂತ.
ಕೈ ಕೊಡ್ರಿ.
ಬಾಪ.
ಕುಂದ್ರುನು
ಹ್ಞೂ ಎಲ್ಲಿ ಇಲ್ಲೇ ಕೂತ್ಕೊಳ್ಳೋಣ,
ಸ್ವಲ್ಪ ಕುಂದ್ರುನು ಅಲ್ಲಿ ಎಳ್ಳೈತಿ, ಸ್ವಲ್ಪ ಕುಂದ್ರುನು.
ಎಲ್ಲಿ ಕೂತ್ಕೊಳ್ಳೋಣ? ಆ ಕಡೆ ನೆರಳೈತಿ, ಆ ಕಡೆ ಹೋಗೋಣ. ಈಗ ಇವ್ರದ್ದಷ್ಟೇ ಮುಗಿಸೋದೈತಿ ಈಗ, ಇದನ್ನೆಲ್ಲ ಮುಗಿಸ್ಕೊಂಡು ಬರ್ತಾರೆ ಅವ್ರು, ಹೌದಿಲ್ಲ?
ಹ್ಞೂ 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 ಹ್ಞೂ
ಹ್ಞೂ ಹೋಗೋಣ. ಇದು ನಿಮ್ಮ ಲೈಕ್, ಇದು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಪ್ಲೀಸ್. ಎಲ್ಲರಿಗೂ ಶೇರ್ ಮಾಡಿರಿ. ನಾ ಶೇಂಗಾ ಕೇಳೇವಿ ಇವತ್ತು ಹೊಲಕ್ಕೆ ಬಂದು ಭಾಳ ದೊಡ್ಡ ಸಾಹಸ ಮಾಡೀವಿ.
ಹೊಲಕ್ಕೆ ಬಂದು ಭಾಳ ಶೇಂಗಾ ಕಿತ್ತೇವೆ ನಾವು, ಅದಕ್ಕೆ ಅದಕ್ಕಾರ ಒಂದು ಲೈಕರ ಕೊಡಾಕ್ಬೇಕು ನೀವು, ಹೌದಿಲ್ಲ? ಬಾಯ್ ಬಾಯ್
ಬಾಯ್. ಮಾಡಿರಲಿಲ್ಲ first time ಫಸ್ಟ್ ಟೈಮ್ ನಮ್ಮ ಯಜಮಾನ್ರು ಕೆಲಸ ಮಾಡಿದ್ರು, ಯಾವತ್ತೂ ಮಾಡಿರಲಿಲ್ಲ.
bye. First time ನಾನು ಈಗ ಕೆಲಸ ಮಾಡಿದ್ದೀನಿ, ಅದಕ್ಕೆ ಶೇರ್ ಮಾಡಿರಿ. ಬಾಯ್ ಬಾಯ್.
ಎಲ್ಲರಿಗೂ ಬಾಯ್, thank you.